Ashwini madam ನೀವಿಲ್ಲಿ ನೋಡ್ತಾ ಇರಬಹುದು, ಎಷ್ಟು ಸಿಂಪಲ್ ಆಗಿರುವಂತಹ ಸೀರೆಯಲ್ಲಿ Ashwini madam ಕಂಗೊಳಿಸಿದ್ದಾರೆ ಅಂತ. ಸಾಕಷ್ಟು ಫಂಕ್ಷನ್ ಗಳಿಗೆ Ashwini madam ಹೋಗ್ತಾ ಇರ್ತಾರೆ, ಅದೇ ರೀತಿ ಇನ್ವೈಟ್ ಕೂಡ ಮಾಡ್ತಿರ್ತಾರೆ. ಅದೇ ರೀತಿ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ Ashwini madam ಅವರು. Ashwini madam ಅವರು ತುಂಬಾ ಅಂದ್ರೆ ತುಂಬಾ ಎಲ್ರಿಗೂ ಸಪೋರ್ಟ್ ಅನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾರೆ. ಹೊಸೊಬ್ಬರಾಗಿರ್ಬೋದು ಅಂತ ಹಳೆಯೊಬ್ಬರು ಎಲ್ಲರ ಜೊತೆಗೂ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಇದೀಗ ಒಂದು ಅದ್ಭುತವಾದಂತಹ ಸಿನಿಮಾ ಇವೆಂಟ್ ಕಾರ್ಯಕ್ರಮದಲ್ಲಿ Ashwini madam ತುಂಬಾನೇ ಸೂಪರ್ ಆಗಿ ಮಿಂಚಿದ್ದಾರೆ. ಬಹಳಷ್ಟು ಖುಷಿಯಾಗುತ್ತೆ Ashwini madam ನ ನೋಡಿ. ಯಾಕೆಂದ್ರೆ Ashwini madam ನ ಮೀಟ್ ಮಾಡ್ಬೇಕು ಅಂದ್ರೆ ತುಂಬಾ ಜನ ವೇಟ್ ಮಾಡ್ತಿದ್ದಾರೆ. ಅಂತದ್ರಲ್ಲಿ ಈ ರೀತಿ ತುಂಬಾನೇ ಸಿಂಪಲ್ ಆಗಿ ಕಾಣಿಸ್ಕೊಂಡಿರುವಂತದ್ದನ್ನ ನೋಡಿ ಬಹಳಷ್ಟು ಖುಷಿಯಾಗಿದೆ ಜನರಿಗೂ ಕೂಡ. ನಿಮ್ಗೂ ಕೂಡ Ashwini madam ಇಷ್ಟನಾ? ನೀವು ಕೂಡ Ashwini madam ನ ತುಂಬಾನೇ ನೋಡ್ತಾ ಇರ್ತೀರಾ? ಏನ್ ಕತೆ? ಅದ್ಭುತವಾದಂತಹ ವ್ಯಕ್ತಿ Ashwini madam ಅವರು. ಸಿನಿಮಾಗಳಲ್ಲಿಯೂ ಕೂಡ ಮಿಂಚ್ತಾನೆ ಇರ್ತಾರೆ. ಅಂದ್ರೆ ಪ್ರೊಡ್ಯೂಸರ್ ಆಗಿ ಬಹಳಷ್ಟು ಚೆನ್ನಾಗಿ ಕೂಡ ಕಾಣಿಸ್ಕೋತಾ ಇರ್ತಾರೆ. ಸೊ ಹೀಗಾಗಿ ಒಂದು ಫಂಕ್ಷನ್ ಗೆ ಹೋಗಿರ್ತಾರೆ Ashwini madam, ಅಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಮಿಂಚಿದ್ದಾರೆ. ಏನ್ ಕಾರ್ಯಕ್ರಮ ಅಂದ್ರೆ Appu ಕಪ್ ಸೀಸನ್ 2 ಲಾಂಚ್ ಆಗ್ತಾ ಇದೆ. ಸೊ ಅದಕ್ಕೆ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇದಾಗಿರುತ್ತೆ. ಸೊ ಇದರಲ್ಲಿ Ashwini madam ತುಂಬಾ ಚೆನ್ನಾಗಿ ಮಿಂಚಿದ್ದಾರೆ. ಒಂದು ಲಾಂಚ್ ಕಾರ್ಯಕ್ರಮದಲ್ಲಿ Ashwini madam ಎಷ್ಟು ಸೂಪರ್ ಆಗಿ ಕಂಗೊಳಿಸಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. Ashwini madam ಬಂದ ತಕ್ಷಣ ಎಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಎಲ್ಲರೂ ಕೂಡ ಒಂದು ಅದ್ಭುತವಾಗಿ Ashwini madam ನ ಬರ್ಮಾಡ್ಕೊಳ್ತಾರೆ, ಸ್ವಾಗತಿಸ್ತಾರೆ. ಆ ಫ್ರೆಂಡ್ ಸೀಟ್ ನಲ್ಲಿ ಕುತ್ಕೊಂಡು ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಮಾತನಾಡಿಸ್ತಾರೆ.